ಉಪ್ಪಿ ಸರ್ ಏನು ಮಾಡಿದ್ರು ಮೇಡಮ್, ಅವರು ಟೆಕ್ನಿಕಲ್ಲಾಗಿ, ಆಧ್ಯಾತ್ಮಿಕವಾಗಿ ಆ್ಯಂಡ್ ವೆರಿ ಇಂಟೆನ್ಸಾಗಿ ನನಗೆ ತುಂಬ ಏನು ಮಾಡಿದ್ದಾರೆ, ಇಂಪ್ಯಾಕ್ಟು ತಂದಿದ್ದಾರೆ. ಯಾಕಂದರೆ ನಂಬರ್ ಒನ್ ಡೈರೆಕ್ಟ್ರು. ನೀವು ಎಷ್ಟೇ ಡೈರೆಕ್ಟ್ರುಗಳು ಬಂದ್ರೂ ನಾನು ಹೇಳೋದು ಇಂಡಿಯಾಸ್ ನಂಬರ್ ಒನ್ ಡೈರೆಕ್ಟ್ರು. ಎಷ್ಟೇ ಅದ್ಭುತವಾಗಿ ಸಿನಿಮಾಗಳು ಮಾಡಿದ್ದಾರೆ, ಯಾರನ್ನೂ ಕಮ್ಮಿ ಅಂತ ಹೇಳ್ತಿಲ್ಲ. ಬಟ್ ಇವ್ರ ಥರ ಸಿನಿಮಾ ಯಾರೂ ಮಾಡಿಲ್ಲ. ಬೇರೆ ಥರ ಸಿನಿಮಾಗಳು ಒಬ್ರು ನೋಡಿ ಒಬ್ರು ಮಾಡಿದ್ದಾರೆ. ಬಟ್ ಇವತ್ತವರೆಗೂ ಉಪ್ಪಿ ಸರ್ ಮಾಡಿರೋ ಸಿನಿಮಾನ ಪ್ಯಾರ್ಲಲ್ಲಾಗಿ ಮಾಡೋ ಒಂದು ಡೈರೆಕ್ಟ್ರು ಇಂಡಿಯಾದಲ್ಲೇ ಬಂದಿಲ್ಲ, ವರ್ಲ್ಡಲ್ಲೇ ಬಂದಿಲ್ಲ. So according to me is the number one director. ಅಂಥ ಡೈರೆಕ್ಟ್ರ್ ಮುಂದೆ ನಂದು ನಮ್ಮ first film, I am not number one, my film is first. ಅಂಥ ನಿರ್ದೇಶಕನ ಜೊತೆಯಲ್ಲಿ ಕೂತ್ಕೊಂಡು ಒಬ್ಬ ಆರ್ಟಿಸ್ಟ್ ಥರ ಕೈ ಕಟ್ಕೊಂಡು, ಅಲ್ಲೋ ಗುರುವೆ ಆಯಿತು, ಇದು ಹಿಂಗೇನಾ ಗುರುವೆ, ನಿಮಗೂ ನೀವು ಹೇಳಿ ಗುರುವೆ, ಈ ಇಷ್ಟೇನಾ, ಓಕೆ ಓಕೆನಾ ನಿಮಗೆ, ಈ ಥರ ಅವ್ರು ಹೇಳ್ತಾಯಿದ್ರೆ ನನಗೆ ಒಂದು ಟೈಮಲ್ಲಿ ಸೀನಲ್ಲಿ ಇನ್ವಾಲ್ವ್ ಆದಾಗ ಓಕೆ.